ರಾಜ್ಯಮಟ್ಟದ ಹೊನಲು ಬೆಳಕಿನ ಮ್ಯಾಟ್ ಕಬಡ್ಡಿ ಪಂದ್ಯಾವಳಿ ಕಾರ್ಯಕ್ರಮವನ್ನು ಶಾಸಕ ಮಧು ಜಿ ಮಾದೇಗೌಡ ಅವರು ಉದ್ಘಾಟಿಸಿದರು. ಶ್ರೀ ಮಾರಮ್ಮ ಸೇವಾ ಸಮಿತಿ ಅರುಣೋದಯ ಯುವಕರ ಸಂಘ ವತಿಯಿಂದ ಆಯೋಜಿಸಿದ್ದ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯಲ್ಲಿ ಶಾಸಕ ಮಧು ಜಿ ಮಾದೇಗೌಡ ಅವರು ಅಭಿನಂದನೆ ಸ್ವೀಕರಿಸಿ ಮಾತನಾಡಿದರು. ಗ್ರಾಮದ ಯುವಕರು ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡುತ್ತಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಉತ್ತೇಜನವನ್ನು ನೀಡಿ ಪ್ರೋತ್ಸಾಹಿಸಲು ಬಂದಿದ್ದೇನೆ. ಇದರಲ್ಲಿ ಯಾವುದೇ ರಾಜಕೀಯವಿಲ್ಲ, ರಾಜಕಾರಣ ಮಾಡಲು ಬಂದಿಲ್ಲ. ಕಬಡ್ಡಿ ಪಂದ್ಯಾವಳಿ ಬಹಳಷ್ಟು ದಿನಗಳ ನಂತರ ಆಯೋಜನೆ ಮಾಡಿರುವುದು ಶ್ಲಾಘನೀಯ ವಿಚಾರ ಎಂದರು. ಆಟದಲ್ಲಿ ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಿ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹಿಸಬೇಕೆಂದು ತಿಳಿಸಿದರು. ನಂತರ ಮಧು ಜಿ ಮಾದೇಗೌಡ ಅವರು ವೇದಿಕೆಯಿಂದ ಕ್ರೀಡಾಂಗಣಕ್ಕಿಳಿದು ಕ್ರೀಡಾಪಟುಗಳನ್ನು ಪರಿಚಯಿಸಿಕೊಂಡು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ರಾಷ್ಟ್ರಮಟ್ಟದ ಕಬಡ್ಡಿ ಆಟಗಾರರಾದ ಎಎಂ ಸ್ವರೂಪ ಮತ್ತು ಎಸ್ ಸಿಂಧು ಅವರನ್ನು ಅಭಿನಂದಿಸಿ ಗೌರವಿಸಿದರು. ಇನ್ನು ಕಾರ್ಯಕ್ರಮದ ಆಯೋಜಕರಾದ ಪುರುಷೋತ್ತಮ್, ಪ್ರಜ್ವಲ್, ಸುಮಂತ್ ಅವರುಗಳು ಕಬಡ್ಡಿ ಪಂದ್ಯಾವಳಿಯನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದರಿಂದ ಗ್ರಾಮಸ್ಥರ ಪ್ರಶಂಸೆಗೆ ಒಳಗಾದರು. ವೇದಿಕೆಯಲ್ಲಿ ಮನ್ಮುಲ್ ಮಾಜಿ ನಿರ್ದೇಶಕ ಎಸ್ಸಿ ಸತೀಶ್, ಅಣ್ಣೂರ್ ನವೀನ್, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕ ಆರ್ ಸಿದ್ದಪ್ಪ, ಅರವಿಂದ್, ವಳಗೆರೆಹಳ್ಳಿ ಶಂಕರೇಗೌಡ, ಕಾರ್ಕಳಿ ಸ್ವರೂಪ್ಚಂದ್ರ, ಪಿಡಿಒ ಮಧುಸೂದನ್, ಮನೋಹರ್, ಶ್ರೀ ಮಾರಮ್ಮ ಸೇವಾ ಸಮಿತಿ ಅಧ್ಯಕ್ಷ ಎಟಿ ಸಿದ್ದರಾಮೇಗೌಡ, ಕಾರ್ಯದರ್ಶಿ ಹೋಂಡಾ ಸಿದ್ದೇಗೌಡ, ಶಿವಲಿಂಗೇಗೌಡ, ರವಿ ಸೇರಿದಂತೆ ಹಲವರಿದ್ದರು.
ಪ್ರೋತ್ಸಾಹವನ್ನ ಕೊಟ್ಟು, ಉತ್ತೇಜನವನ್ನ ಕೊಟ್ಟು ನಿಮ್ಮ ಏನು ಕೆಲಸ ಕಾರ್ಯಗಳನ್ನ ನೀವು ಮಾಡ್ತಾ ಇದ್ದೀರಿ, ನಿಮಗೆ ಬೆಂಬಲವಾಗಿ ನಾವು ನಿಲ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಇವತ್ತು ಬಂದಿದ್ದೇವೆ. ಇಲ್ಲಿ ಯಾವ ರಾಜಕಾರಣ ಇಲ್ಲ, ನಾವು ರಾಜಕಾರಣ ಮಾಡ್ಲಿಕ್ಕೆ ಅಂತೂ ಬಂದಿಲ್ಲ. ಕಬಡ್ಡಿ ಪಂದ್ಯಾವಳಿ ಇವತ್ತು ಬಹಳ ದಿನಗಳ ನಂತರ ನಿಮ್ಮ ಗ್ರಾಮದಲ್ಲಿ ಆಗ್ತಾ ಇದೆ. ನಿಮ್ಮೆಲ್ಲರ ಸಹಕಾರ ಮುಖ್ಯ. ಆಟದ ಕ್ರೀಡೆಯಲ್ಲಿ ರಾಜಕೀಯ ಬರುವಂಥದ್ದು ಬೇಡ. ಇವತ್ತು ಆಟಗಳಲ್ಲಿ ಒಂದು ತಂಡ ಗೆಲ್ತದೆ, ಒಂದು ತಂಡ ಸೋಲ್ತದೆ. ಆದರೆ ಕ್ರೀಡಾ ಮನೋಭಾವನ್ನ ಒಂದು ಬೆಳೆಸ್ಕೊಂಡು ಇವತ್ತು ಗೆಲುವು ಸೋಲುಗಳನ್ನ ಸಮಾನ ನಂತರದಲ್ಲಿ ತಗೊಂಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ಇವತ್ತು ಕ್ರೀಡೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಈ ಮಾತನ್ನ ಹೇಳ್ತಾ, ಕ್ರೀಡಾಪಟುಗಳನ್ನು ಕೂಡ ನಾವು ಇವತ್ತು ಸನ್ಮಾನವನ್ನ ಮಾಡಿದ್ದೇವೆ. ಅವರಿಬ್ರು ಕೂಡ ಭಾರತಿ ಕಾಲೇಜಿನ ವಿದ್ಯಾರ್ಥಿಗಳು. ಅದು ನಮ್ಮ ಕಾಲೇಜಿಗೂ ಕೂಡ ಹೆಮ್ಮೆಯನ್ನ ತರುವಂತ ವಿಚಾರ.